2025-26ನೇ ಸಾಲಿನ ಹಣಕಾಸು ವರ್ಷದಿಂದ EPFಗೆ ಹೆಚ್ಚಿನ ಬಡ್ಡಿದರ ಅನ್ವಯವಾಗುತ್ತಿರುವ ಹಿನ್ನೆಲೆಯಲ್ಲಿ ಲಕ್ಷಾಂತರ ನೌಕರರು ಬಂಪರ್ ಲಾಟರಿ ಪಡೆಯುವ ಸಾಧ್ಯತೆ ಇದೆ. ಸದ್ಯಕ್ಕಿರುವ ಮಾಹಿತಿಯ ಪ್ರಕಾರ ಕೇಂದ್ರ ಸರ್ಕಾರವು EPF ಬಡ್ಡಿದರವನ್ನು 9% ಹೆಚ್ಚಳ ಮಾಡಲಿದೆ ಎಂದು ತಿಳಿದು ಬಂದಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಇದು ಅತ್ಯಧಿಕ ಪ್ರಮಾಣದ ಬಡ್ಡಿ ದರದ ಏರಿಕೆ ಆಗಿರಲಿದೆ. ಒಂದು ವೇಳೆ ಇದಕ್ಕೆ ಅನುಮೋದನೆ ದೊರಕಿದ್ದಲ್ಲಿ ಬರೋಬ್ಬರಿ 75 ಮಿಲಿಯನ್ ನೌಕರರಿಗೆ ಪ್ರಯೋಜನ ಸಿಗಲಿದೆ. ನಿವೃತ್ತಿ ಉಳಿತಾಯದ ಮೇಲೆ ಹೆಚ್ಚಿನ ಲಾಭವನ್ನು ಪಡೆಯಲಿದ್ದಾರೆ. ಮುಂದಿನ EPF ಟ್ರಸ್ಟಿಗಳ ಮಂಡಳಿಯ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳುವ ನಿರೀಕ್ಷೆ ಇದ್ದರೂ ಅಂತಿಮ ಬಡ್ಡಿ ದರದ ಕುರಿತು ಇನ್ನೂ ಯಾವುದೇ ಅಧಿಕೃತ ಘೋಷಣೆಯಾಗಿಲ್ಲ. ಒಂದು ವೇಳೆ ಕೇಂದ್ರ ಸರ್ಕಾರ 9% EPF ಬಡ್ಡಿ ದರ ಘೋಷಣೆ ಮಾಡಿದರೆ PF ಫಲಾನುಭವಿಗಳು ಗಣನೀಯ ಪ್ರಮಾಣದಲ್ಲಿ ಬಡ್ಡಿ ದರವನ್ನು ಪಡೆಯಲಿದ್ದಾರೆ. ಉದಾಹರಣೆಗೆ 5 ಲಕ್ಷ PF balance ಹೊಂದಿರುವವರು 45,000 ಬಡ್ಡಿ ದರ ಗಳಿಸುತ್ತಾರೆ. ಅದೇ ರೀತಿ 4 ಲಕ್ಷಕ್ಕೆ 36,000, 3 ಲಕ್ಷ ರೂಪಾಯಿ ಬ್ಯಾಲೆನ್ಸ್ ಹೊಂದಿರುವವರು 27,000 ರೂಪಾಯಿಗಳ ಬಡ್ಡಿ ದರ ಪಡೆಯಲಿದ್ದಾರೆ. 2024-25ನೇ ಸಾಲಿನಲ್ಲಿ 8.25% ಬಡ್ಡಿ ದರ ನೀಡಲಾಗಿತ್ತು. ಈ ಪ್ರಮಾಣದಲ್ಲಿ 0.75% ಬಡ್ಡಿ ದರ ಏರಿಕೆ ನೀಡಲು ಉತ್ತೇಜಿಸುವ ಮೂಲಕ ದೀರ್ಘಾವಧಿ ಉಳಿತಾಯದ ಕಡೆಗೆ ಜನರನ್ನು ಸೆಳೆಯಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಎನ್ನಲಾಗಿದೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ VSS English Medium CBSE School, Udupi Muddur. ನರ್ಸರಿಯಿಂದ 10ನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ 5ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.